ಈ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರಬೇಕಾದ ಮುಂದಿನ ಸಂಖ್ಯೆ ಯಾವುದು? 4, 16, 64. ಸ್ನೇಹಿತರೆಯಲ್ಲಿ 4, 16, 64 ಸಂಖ್ಯೆಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇವು ಪೂರ್ಣವರ್ಗವಾಗಿರ್ತಕ್ಕಂಥ ಸಂಖ್ಯೆಗಳು. ಮೊದಲಿಗೆ 4, 4 ಅನ್ನುವುದು ಎರಡರ ವರ್ಗ. 4 ಅಂತಕ್ಕಂಥ ಸಂಖ್ಯೆ ಎರಡರ ವರ್ಗ. ಎರಡರ ವರ್ಗ ಅಂದರೆ ಎರಡನ್ನ ಎರಡು ಸಲ ಗುಣಾಕಾರ ಮಾಡಬೇಕು. ಎರಡು ಎರಡರ ಗುಣಾಕಾರ ಮಾಡಿದಾಗ 4. ಅದೇ ರೀತಿ 16 ಅನ್ನೋದು ನಾಲ್ಕರ ವರ್ಗ. ನಾಲ್ಕರ ವರ್ಗ 4 ಗುಂಡ್ಲೆ 4 ಮಾಡಿದಾಗ 16, ಗುಣಾಕಾರ ಮಾಡಿದಾಗ 16 ಬರ್ತದೆ. ಅದೇ ರೀತಿ 64 ಅನ್ನೋದು ಎಂಟರ ವರ್ಗ. ಎಂಟರ ವರ್ಗ ನೋಡ್ರಿ, ಎಂಟರ ವರ್ಗ 8 ಗುಂಡ್ಲೆ 8, 8 ಗುಂಡ್ಲೆ 8 ಮಾಡ್ಕೊಂಡಾಗ 8 ಎಂಟ್ಲೆ 64 ಬರ್ತೈತೆ. ನಾವಿಲ್ಲಿ ಸ್ವಲ್ಪ ಗಮನಿಸಿದಾಗ ನಮ್ಗೇನು ಅರ್ಥ ಆಗುತ್ತೈತೆ ಅಂತಂದ್ರೆ, ಮೊದಲನೇ ಸಂಖ್ಯೆ 4 ಅನ್ನೋದು ಎರಡರ ವರ್ಗ ಐತಿ, 16 ಅನ್ನೋದು ನಾಲ್ಕರ ವರ್ಗ ಐತಿ, 64 ಅನ್ನೋದು ಎಂಟರ ವರ್ಗ ಐತಿ. ಹಾಗಾದ್ರೆ ಅದ್ರ ಮುಂದೆ ಬರ್ತಕ್ಕಂಥ ಸಂಖ್ಯೆ ಏನಾಗ್ಬೇಕಂದ್ರೆ, ಸ್ವಲ್ಪ ಇಲ್ಲಿ ವರ್ಗ ಸಂಖ್ಯೆ ಅಂತ ಅದಾವ, ಯಾವ ರೀತಿ ಅದಾವ ಅಂದ್ರೆ, ನೆಕ್ಸ್ಟ್ ಮುಂದಿನ ಸಂಖ್ಯೆ ಏನಾಗಬೇಕು, ಈ ಎರಡರ ವರ್ಗ 4 ಆದಾಗ ಈ ಎರಡರ ಎರಡರಷ್ಟು ಮಾಡ್ಕೋಬೇಕು. ಎರಡರ ಎರಡರಷ್ಟು ಮಾಡ್ಕೊಂಡಾಗ 4 ಆಗ್ತೈತಿ. ಅದೇ ನಾಲ್ಕರ ವರ್ಗವನ್ನು ಇಲ್ಲೇ ಬರ್ಕೋಬೇಕು, ಆವಾಗ 16 ಸಿಗ್ತದೆ. ಅದೇ ರೀತಿ ನಾಲ್ಕರ ವರ್ಗ 16 ಆಗೈತಿ, ಬಟ್ ನಾಲ್ಕನ್ನ ಎರಡು ಸಲ ಗುಣಾಕಾರ ಮಾಡ್ಕೊಂಡಾಗ, ನಾಲ್ಕನ್ನ ಎರಡು ಸಲ ಗುಣಾಕಾರ ಮಾಡ್ಕೊಂಡಾಗ 8 ಬರ್ತೈತಿ. ಅದೇ ರೀತಿ ಎಂಟರ ವರ್ಗ ಮಾಡ್ಕೊಂಡಾಗ 64 ಬರ್ತೈತಿ. ಹಾಗಾದರೆ ಇಲ್ಲಿ ಕೂಡ ಸೇಮ್ ಈ 8ಕ್ಕೆ ಎರಡರಿಂದ ಗುಣಾಕಾರ ಮಾಡ್ಬೇಕು ನಾವು. 8ಕ್ಕೆ ಎರಡರಿಂದ ಗುಣಿಸಿದಾಗ 8 ಎರಡಲೆ 16, 16. ನೆಕ್ಸ್ಟ್ ಇದೇ ರೀತಿ ಇಲ್ಲಿ 16ರ ವರ್ಗ, 16 ಗುಣಿಸು 16, 16ಕ್ಕೆ ನಾವು 16ರಿಂದ ಗುಣಾಕಾರ ಮಾಡಿದಾಗ ಇಲ್ಲಿ 256. ನಾವಿಲ್ಲಿ ವರ್ಗ ಸಂಖ್ಯೆಯನ್ನು ಕೊಟ್ಟಾರ, ಬಟ್ ವರ್ಗ ಸಂಖ್ಯೆಗಳನ್ನು ಒಂದು ಪ್ಯಾಟರ್ನ್ ರೀತಿಯಲ್ಲಿ ಜೋಡಿಸಿರುತ್ತಾರೆ. ಆ ಪ್ಯಾಟರ್ನ ಅರ್ಥ ಮಾಡಿಕೊಂಡ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯವಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ್ದು ಯಾವುದು? ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರತಕ್ಕಂಥ ಸಂಖ್ಯೆಯನ್ನು ಕೇಳ್ಯಾರು. ಮೊದಲಿಗೆ ನಾವಿಲ್ಲಿ 8, 27, 125 ಈ ಸಂಖ್ಯೆಗಳನ್ನು ಗಮನಿಸಿದಾಗ 8, 27, 125 ಇವೆಲ್ಲ ಘನ ಸಂಖ್ಯೆಗಳು. ಘನ ಸಂಖ್ಯೆ ಅಂದ್ರೆ ಒಂದರ ಘನ, ಒಂದನ್ನು ನಾವು 3 ಬಾರಿ ಗುಣಾಕಾರ ಮಾಡಬೇಕು. ಒಂದನ್ನು 3 ಬಾರಿ ಗುಣಾಕಾರ ಮಾಡಿದಾಗ 1. ಅದೇ ರೀತಿ ಎರಡನ್ನು 3 ಬಾರಿ ಗುಣಾಕಾರ ಮಾಡಬೇಕು.
2 ಗುಂಡ್ಲೆ 2 ಗುಂಡ್ಲೆ 2 ಮಾಡ್ಕೊಂಡಾಗ 2 ಗುಂಡ್ಲೆ 2 ಗುಂಡ್ಲೆ 2 ಅಂತಂದ್ರೆ 2 2 4, 4 2 8. ಅದೇ ರೀತಿ ಮೂರರ ಘನ, ಮೂರನ್ನು ಮೂರು ಬಾರಿ ಗುಣಾಕಾರ ಮಾಡಬೇಕು. ಆವಾಗ 3 ಗುಂಡ್ಲೆ 3 ಗುಂಡ್ಲೆ 3, 3 ಮೂರಲೆ 9, 9 ಮೂರಲೆ 27. ಅದೇ ರೀತಿ ನಾಲ್ಕನ್ನು ಮೂರು ಬಾರಿ ಗುಣಾಕಾರ ಮಾಡಬೇಕು. ಮುಂದಿನ ಸಂಖ್ಯೆ ನಾಲ್ಕರ ಘನ 4 ಗುಂಡ್ಲೆ 4 ಗುಂಡ್ಲೆ 4, 4 ನಾಲ್ಕಲೆ 16, 16 ನಾಲ್ಕಲೆ 64. ಅದೇ ರೀತಿ ಮುಂದಿನ ಸಂಖ್ಯೆ 5, ಐದನ್ನು ಮೂರು ಬಾರಿ ಗುಣಾಕಾರ ಮಾಡಿದಾಗ 5 ಗುಣಿಸು 5 ಗುಣಿಸು 5 is equal to 5 ಐದಲೆ 25, 25 ಐದಲೆ 125. ನೋಡ್ರಿ, ಇಲ್ಲಿ 8 ಅಂತಕ್ಕಂಥ ಸಂಖ್ಯೆ ಅದು 2ರ ಘನ. ಅದೇ ರೀತಿ 27 ಅಂತಕ್ಕಂಥದ್ದು 3ರ ಘನ. ಆಮೇಲೆ 125 ಅಂತಕ್ಕಂಥದ್ದು 5ರ ಘನ. ಹಾಗಾಗಿ 117 ಅನ್ನುವಂಥದ್ದು ಯಾವ ಸಂಖ್ಯೆಯು ಘನ ಕೊಡಲ್ಲ. ಯಾಕಂತಂದ್ರೆ 27ರ 125 ಅನ್ನುವಂಥದ್ದು 5ರ ಘನ ಐತಿ. ಅದರ ಹಿಂದಿನ ಸಂಖ್ಯೆ 4, 4ರ ಘನ ಎಷ್ಟು ಬರ್ತದೆ ನಮ್ಮದಿಲ್ಲಿ? 64 ಬರುತ್ತದೆ. ಬಟ್ ಇಲ್ಲಿ 117 ಅನ್ನೋದ ಈ ಘನ ಸಂಖ್ಯೆಗಳ ಗುಂಪಿಗೆ ಇದು ಸೇರುವುದಿಲ್ಲ. ಅದಕ್ಕೆ ಇಲ್ಲಿ ಗುಂಪಿಗೆ ಸೇರದೇ ಇರತಕ್ಕಂಥ ಸಂಖ್ಯೆ ಯಾವುದು ಅಂತಂದ್ರೆ 117. ನಮಗಿಲ್ಲಿ ಘನ ಸಂಖ್ಯೆ ಮತ್ತು ವರ್ಗ ಸಂಖ್ಯೆಗಳ ಕಾನ್ಸೆಪ್ಟ್ ನಮ್ಗೆ ಗೊತ್ತಿದ್ದಾಗ ಈ ರೀತಿ ಪ್ರಶ್ನೆಗಳನ್ನು ನಾವಿಲ್ಲಿ ಬಿಡಿಸಲಿಕ್ಕೆ ಸಾಧ್ಯವಿದೆ. ನೆಕ್ಸ್ಟ್ ಕ್ವಶನ್, ಗೋಡೆಯೊಂದರ ನಿರ್ಮಾಣ ಕಾರ್ಯವನ್ನು 10 ಜನರು 8 ದಿನಗಳಲ್ಲಿ ಮುಗಿಸುವರು. ಅದೇ ಕೆಲಸವನ್ನು ಅರ್ಧ ದಿನದಲ್ಲಿ ಮಾಡಿ ಮುಗಿಸಲು ಬೇಕಾಗುವ ಕೆಲಸಗಾರರ ಸಂಖ್ಯೆ ಎಷ್ಟು? ನೋಡ್ರಿ, ಒಂದು ಗೋಡೆಯೊಂದನ್ನು ಕಟ್ಟಬೇಕಾಗಿತ್ತಂತಂದ್ರೆ 10 ಜನರು 8 ದಿನಗಳಲ್ಲಿ ಕೆಲಸವನ್ನು ಮುಗಿಸ್ತಾರತ್ತ. ನೆಕ್ಸ್ಟ್, ಹಾಗಾದ್ರೆ ಅದೇ ಕೆಲಸವನ್ನು ಅರ್ಧ ದಿನಗಳಲ್ಲಿ ಮಾಡಿ ಮುಗಿಸಲು ಎಷ್ಟು ಜನ ಕೆಲಸಗಾರರ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ಆಪ್ಷನ್ ಎ 80, 100, 120, 160. ನಾವು ಮೊದಲಿಗೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂತಂದ್ರೆ 10 ಜನರು 8 ದಿನಗಳಲ್ಲಿ ಮುಗಿಸ್ಬೇಕು ಅಂತಂದ್ರೆ ಅದರಲ್ಲಿ ಒಂದು ದಿನಕ್ಕೆ ಎಷ್ಟು ಜನ ಬೇಕಂದಂಗೆ ಇದರ ಅರ್ಥ, ಒಂದು ದಿನಕ್ಕೆ ಎಷ್ಟು ಜನ ಕೆಲಸಗಾರರು ಬೇಕಂತಂದ್ರೆ ಇದು ಜನರು ಮತ್ತು ದಿನ ಅದನ್ನು ಗುಣಾಕಾರ ಮಾಡಿದಾಗ 10 8 80. ಒಂದು ದಿವಸಕ್ಕೆ ಎಷ್ಟು ಬೇಕಂದ್ರೆ ಇಲ್ಲಿ 80 ಜನ ಬೇಕು. ಅಂದ್ರೆ ಇಲ್ಲಿ ಟೋಟಲ್ 8 ದಿನಗಳಲ್ಲಿ ಮುಗಿಸ್ತಾರೆ 10 ಜನ ಕೆಲಸ. 10 ಜನ ಕೆಲಸ 8 ದಿನಗಳಲ್ಲಿ ಮುಗಿಸಿರತ್ತಂದ್ರೆ ಒಂದು ದಿನಗಳಲ್ಲಿ ಎಷ್ಟು ದಿವಸ, ಒಂದು ದಿನದಲ್ಲಿ ಆ ಕೆಲಸವನ್ನು ಮುಗಿಸ್ಲಿಕ್ಕೆ ಎಷ್ಟು ಜನ ಬೇಕಂತಂದ್ರೆ 80 ಜನ ಬೇಕು. ಯಾಕಂದ್ರೆ ದಿನಗಳ ಸಂಖ್ಯೆ ಕಡಿಮೆ ಆದಂಗೆ ಜನರ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಗಾದ್ರೆ 10 8 80, ಇದು 10 8 80 ನೋಡ್ರಿ. ಯಾಕಂದ್ರೆ ದಿನಗಳ ಸಂಖ್ಯೆ ಕಡಿಮೆ ಆಗದಂಗೆ ದಿನ ಜಾಸ್ತಿ ಆದ್ರೆ ಕೆಲಸಗಾರ ಸಂಖ್ಯೆ ಏನಾಗ್ತತಿ? ಕಡಿಮೆ ಆಗ್ತೈತಿ. ಬಟ್ ಅದ ದಿನ ಕಡಿಮೆ ಆದ್ರೆ ಕೆಲಸಗಾರ ಸಂಖ್ಯೆ ಏನಾಗ್ತೈತೆ ಅಂದ್ರೆ ಜಾಸ್ತಿ ಆಗ್ತೈತಿ. ಹಂಗೆ ಇಲ್ಲಿ ವಿಲೋಮಾನುಪಾತ. ಅದಕ್ಕೆ ನೋಡ್ರಿ, ಒಂದು ದಿವಸಕ್ಕೆ 80 ಜನ ಬೇಕು. ಒಂದು ದಿನದಲ್ಲಿ ಅದೇ ಗೋಡೆಯ ಕಾರ್ಯವನ್ನು ಪೂರ್ಣಗೊಳಿಸಲಿಕ್ಕೆ 80 ಜನ ಬೇಕು. ಅವ್ರು ಕೇಳಿರ್ತಕ್ಕಂಥದ್ದು ಅರ್ಧ ದಿನ. ಅರ್ಧ ದಿನ ಅಂತಂದ್ರೆ ಏನಾಗಬೇಕು? ಅರ್ಧ ದಿನ ಇದೇ ಕೆಲಸವನ್ನು ಒಂದು ದಿವಸಲಿಕ್ಕೆ ಪೂರ್ಣ ಒಂದು ದಿನದಲ್ಲಿ ಮುಗಿಸಾಕ 80 ಜನ ಬೇಕು. ಅದ ಬರೀ ಅರ್ಧ ದಿನದಲ್ಲಿ ಮುಗ್ಸಾಕ 1/2 ಡೇಸ್, ಅರ್ಧ ದಿನದಲ್ಲಿ ಮುಗಿಸ್ಬೇಕಂತಂದ್ರೆ ಎಷ್ಟು ಜನ ಬೇಕು? 80. ಇದಕ್ಕೆ ನಾವು ಎರಡರಿಂದ ಗುಣಾಕಾರ ಮಾಡ್ಬೇಕು. ಯಾಕಂತಂದ್ರೆ ದಿನ ಕಡಿಮೆ ಆದಂಗೆ ಕೆಲಸಗಾರರ ಸಂಖ್ಯೆ ಏನಾಗ್ತೈತೆ ಅಂದ್ರೆ ಇಲ್ಲಿ ಜಾಸ್ತಿ ಆಗ್ತೈತೆ. 82ಲೆ 160. ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ, ದಿನಗಳ ಸಂಖ್ಯೆ ಹೆಚ್ಚಾದಂಗೆ ಕೆಲಸಗಾರರ ಸಂಖ್ಯೆ ಏನಾಗ್ತೈತಿ? ಕಡಿಮೆ ಆಗ್ತೈತಿ. ದಿನಗಳ ಸಂಖ್ಯೆ ಕಡಿಮೆ ಆದಂಗೆ ಕೆಲಸಗಾರರ ಸಂಖ್ಯೆ ಜಾಸ್ತಿ ಆಗ್ತೈತಿ. ಉದಾಹರಣೆಗೆ 10 ಜನರು 8 ದಿನಗಳಲ್ಲಿ ಮುಗಿಸ್ಲಿಕ್ಕೆ 10 ಜನ ಬೇಕು. ಅದು ಒಂದೇ ದಿನದಲ್ಲಿ ಮುಗಿಸ್ಬೇಕಂತಂದ್ರೆ 80 ಜನ ಬೇಕು. ನೆಕ್ಸ್ಟ್ ಅದೇ ರೀತಿ ಅರ್ಧ ದಿನದಲ್ಲಿ ಮುಗಿಸ್ಬೇಕಂದ್ರೆ ಅದಕ್ಕಿಂತ 2 ಪಟ್ಟು ಜನರು ಬೇಕಾಗ್ತಾರೆ. ಹಿಂಗಾಗಿ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ 160.